Hello sir, sir. ನೋಡ್ತಾ ಇದ್ದಾರೆ.
ಸರ್, ಹಿಂಗೆ ಕೈ ತೋರ್ಸಿ sir. Anand sir, Anand sir, Anand sir.
ನೀಟಾಗಿ ಕಾಣ್ತಿರೋ.
ಮಾನ್ಯ ಜಿಲ್ಲಾಧಿಕಾರಿಗಳ ಆದೇಶದ ಮೇರೆಗೆ ಹೇಮಾವತಿ ಡ್ಯಾಮ್ನಲ್ಲಿ ಈಗ 40,000 ಕ್ಯೂಸೆಕ್ಸ್ ಬರ್ತಾ ಇದೆ. ಈಗ ಆಲ್ರೆಡಿ ನಮ್ಮ ನದಿಗೆ 29,000 ಕ್ಯೂಸೆಕ್ಸ್ನ ಬಿಟ್ಟಿದ್ದೀವಿ. ನದಿ ದಡದಲ್ಲಿ ಇರ್ತಕ್ಕಂಥ ಜನ ಜಾನುವಾರುಗಳು, ಸಾರ್ವಜನಿಕರು ಯಾರೂ ಕೂಡ ನದಿ ಹತ್ರಕ್ಕೆ ಹೋಗಬಾರ್ದು. ಅಪಾಯ ಮಟ್ಟ ಇನ್ನೂ ಕೂಡ ನೀರು ಜಾಸ್ತಿ ಆಗ್ಬೋದು. ಯಾಕೆ ಅಂತಂದರೆ ಯಾರು ಕೂಡ ಇಳಿಬಾರ್ದು, ಹೋಗಬಾರ್ದು. ಮತ್ತು ಬಟ್ಟೆ ತೊಳೆಯುವುದೇ ಆಗಲಿ, ಹಸುಗಳು ತೊಳೆಯೋದಲ್ಲಿ ಯಾವುದನ್ನು ಕೂಡ ಇಳಿದು, ಆಮೇಲೆ ಪ್ರವಾಸಿಗರು ಬಂದು ನೋಡುವಂಥದ್ದು ಮತ್ತು ಸೆಲ್ಫಿ ತಗೊಳ್ಳುವಂಥದ್ದು ಯಾವುದೂ ಕೂಡ ಮಾಡಬಾರ್ದು. ನಾವೀಗ ಆಲ್ರೆಡಿ ಪಂಚಾಯತಿಯವರಿಗೆ ಮತ್ತು ರೆವಿನ್ಯೂನವ್ರಿಗೂ ಕೂಡ ಈಗ ಆಲ್ರೆಡಿ ಪ್ರಕಟಣೆ ಹೊರಡಿಸಿದ್ದೀವಿ. ಅವರು ಕೂಡ ಸಮರ್ಪಕವಾಗಿ ಕೆಲಸ ಮಾಡ್ತಾ ಇದ್ದಾರೆ. ರಕ್ಷಣಾ ಇಲಾಖೆಯವರು ಕೂಡ ಪೊಲೀಸ್ನವರು ಹಾಕಬೇಕು ಅಂತ ಹೇಳಿದ್ದಾರೆ. ಈಗ ನಾನು ನಮ್ಮಲ್ಲಿರ್ತಕ್ಕಂಥ ಸಿಬ್ಬಂದಿ ವರ್ಗದವರು ಕೂಡ ಡೇ ನೈಟ್ ಎಲ್ಲ ವಾಚ್ ಮಾಡ್ತಾ ಇದ್ದಾರೆ. ಮತ್ತು ನಮ್ಮ ಈಗ ಉಪವಿಭಾಗದ ವಿಶ್ವನಾಥ್, ಸಹಾಯಕ ಕಾರ್ಯಪಾಲಕ ಇಂಜಿನಿಯರು, ಹಾಗೆ ಸಹಾಯಕ ಇಂಜಿನಿಯರ್ ಮೋಹನ್, ರಾಘವೇಂದ್ರ ಮತ್ತು ನಾಯಕರೆಲ್ಲ ಹಗಲು ರಾತ್ರಿ ಎಲ್ಲ ಹೆಡ್ ಕ್ವಾರ್ಟರ್ಲಿದ್ದು, ಕೇಂದ್ರ ಸ್ಥಾನದಲ್ಲಿದ್ದು ಕೆಲಸನ ನಿರ್ವಹಿಸ್ತಾ ಇದ್ದಾರೆ.
ಸರ್, ನಿಮ್ಮ ಹೆಸರು?
ಆನಂದ್ KS, ಕಾರ್ಯಪಾಲಕ ಇಂಜಿನಿಯರ್ ನಂಬರ್ 3, ಉಪವಿಭಾಗ ಕೆ.ಆರ್.ಪೇಟೆ.
ತಾಲೂಕು ಮಂದಗೆರೆ ಅಣೆಕಟ್ಟು ನಾಲೆಯಲ್ಲಿ ಸುಮಾರು 29,000 ಕ್ಯೂಸೆಕ್ಸ್ನ ನೀರನ್ನ ನದಿಗೆ ಬಿಡಲಾಗಿದೆ. ನಮ್ಮ ಕೆ.ಆರ್.ಪೇಟೆ ತಾಲೂಕಿನಲ್ಲಿ ಬರ್ತಕ್ಕಂಥ ಹಳ್ಳಿಗಳಲ್ಲಿ ಹಳ್ಳಿಗಳಿರ್ತಕ್ಕಂಥ ಜನಗಳು, ಜಾನುವಾರುಗಳು ಯಾರೂ ಕೂಡ ನದಿ ಪಾತ್ರಕ್ಕೆ ಇಳಿಬಾರ್ದು. ತುಂಬ ಅಪಾಯ ಮಟ್ಟದಲ್ಲಿ ಇರ್ತದೆ. ಮುಂದೆ ಕೂಡ ಇನ್ನೂ ನೀರು ಜಾಸ್ತಿ ಆಗ್ಬೋದು. ಯಾರು ಕೂಡ ಈ ನದಿಗೆ ಇಳಿಬಾರ್ದು ಅಂತ ಹೇಳಿ ನಾವು ಕಾವೇರಿ ನೀರಾವರಿ ನಿಗಮದ ಪರವಾಗಿ ತಮ್ಮಲ್ಲಿ ಜನ ಜಾನುವಾರುಗಳಲ್ಲಿ, ಸಾರ್ವಜನಿಕರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ.
ನಿಮ್ಮ ಹೆಸರು?
ಆನಂದು, ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್, ನಂಬರ್ 5, ಹೇಮಾವತಿ ಎಡದಂಡೆ ನಾಲೆ ಉಪವಿಭಾಗ, ಕೆ.ಆರ್.ಪೇಟೆ.